ಗೊತ್ತಿಲ್ಲ. ಹಳೆ ಮಂದಿ ಎಷ್ಟು ನಿಮ್ಗೆ ಯಾಕೆ ತಾಯಿ ಅಂತಂದ್ರೆ ಮನಿ ಒಳಗೆ ದುಡಿಯುವಂತ ಯಜಮಾನ ಒಂದು ಅರ್ಧ ಗಂಟೆ ಬರೋದು ಲೇಟ್ ಆತಂದ್ರೆ ನೀವು ಮಾಡ್ತಿರ್ತೀರಿ ತಡಿವ ಯಜಮಾನ ಬಂದಂತ ತಿಳ್ಕೊಂಡು ಹಳೆ ಮಂದಿ ಪತಿಗೆ ಊಟ ಮಾಡಿಸಿ ಬಿಟ್ಟು ತಾಟೊಳಗೆ ಊಟ ಮಾಡ್ತಿದ್ರು ಹಳೆ ಮಂದಿ. ಹೇಳ್ರಿ ನೀವು ಹಳೆ ಮಂದಿನ ಗಂಡ ಉಣಿಸಿದ ಮ್ಯಾಗ ಅವ್ರು ಭೋಜೇಶು ಮಾತ. ಈಗ ಯವ್ವ ಭೋಜೇಶು ಮಾತ್ರ ಎಲ್ಲರೂ ಭೋಜೇಶು ಭೂತ ಆಗ್ಯಾರ. ಬರೋಕಿನ ಮುಂಚೆಕ ಮೊದಲು ಹೊರಟ್ಬಿಡೋದು ಆಮೇಲೆ ಅಲ್ಲ. ಭೋಜೇಶು ಮಾತ ಕಾರ್ಯಾನುಕೂಲೆ ಕ್ಷಮೆಯ ದರಿದ್ರಿ. ಆರ್ ಗುಣ ನಿಮ್ಮಲ್ಲಿ ಒಂದು ತಿಳ್ಕೊಂಡ ದೊಡ್ಡವರು ಅಂತ ಕರೀತಾರಲ್ಲ. ಪತಿಯ ಪಾದೋದಕದೊಳಗ ಅಂತ ಶಕ್ತಿ ಅದ, ಆಕೆನೂ ಕೂಡ ದೊಡ್ಡಾಕೆ ಆಗುತ್ತಾಳೆ. ದಾಸಿಮಯ್ಯನ ಮಾಡದೆ ದುಗ್ಗಳೇ ಕಾರಣ ಪತಿಯ ಪಾದೋದಕ, ಪತಿಯ ಪಾದೋದಕ.
ಗುಣವಂತಿಯಾಗಿ ಬಾಳಿ ಸತ್ಕೀರ್ತಿ ಪಡೀರಮ್ಮ, ಪತಿವ್ರತೆಯರ ಹಾದಿಲೇ ನಡೆದು ಸತಿಯ ಕಾಣಿರಮ್ಮ. ಗುಣವಂತಿಯಾಗಿ ಬಾಳಿ, ಗುಣವಂತಿಯಾಗಿ ಬಾಳಿ ಸತ್ಕೀರ್ತಿ ಪಡೀರಮ್ಮ. ಗುಣವಂತಿಯಾಗಿ ಬಾಳಿ ಸತ್ಕೀರ್ತಿ ಪಡೀರಮ್ಮ. ಪತಿವ್ರತೆಯರ ಹಾದಿಲೆ ನಡೆದು ಸದ್ಗತಿಯ ಕಾಣಿರಮ್ಮ. ಪತಿವ್ರತೆಯರ ಹಾದಿಲೆ ನಡೆದು ಸದ್ಗತಿಯ ಕಾಣಿರಮ್ಮ. ಗುಣವಂತಿಯಾಗಿ ಬಾಳಿ. ಕೊರಳೊಳು ತಾಳಿ ಹಣೆಯಲ್ಲಿ ಕುಂಕುಮ ಸದಾ ಬೆಳಗಲಮ್ಮ. ಬೆಲೆ ಬಾಳುವ ಬಂಗಾರದಾಗಿನ ಬಯಕೆಯ ಬೇಡಮ್ಮ. ಕೊರಳಲ್ಲಿ ತಾಳಿ ಹಣೆಯಲ್ಲಿ ಕುಂಕುಮ ಸದಾ ಬೆಳಗಲಮ್ಮ. ಬೆಲೆ ಬಾಳುವ ಬಂಗಾರದಾಗಿನ ಬಯಕೆಯ ಬೇಡಮ್ಮ. ಒಂದು ಗುಂಜಿಯಷ್ಟು ತೂಕ ಉಳಿನಾಳಿ ಇದ್ದರೆ ಸಾಕ. ಒಂದು ಗುಂಜಿಯಷ್ಟು ತೂಕ ಉಳಿನಾಳಿ ಇದ್ದರೆ ಸಾಕ. ಹೆಚ್ಚಿನೊಡವಿಯಾಕಬೇಕ. ಗುಣವಂತಿಯಾಗಿ ಬಾಳಿ.
ಬಂಗಾರ ಬಳಿಯ ಶೃಂಗಾರ ಸರದ ಆಸೆಯ ಬಿಡಬೇಕು. ರಂಗಮಾಣಿಕ್ಯದಂತ ಮಾಂಗಲ್ಯ ಸೂತ್ರ ಅಂಗದಿರಬೇಕು. ಬಂಗಾರ ಬಳಿಯ ಶೃಂಗಾರ ಸರದ ಆಸೆಯ ಬಿಡಬೇಕು. ರಂಗಮಾಣಿಕ್ಯದಂತ ಮಾಂಗಲ್ಯ ಸೂತ್ರ ಅಂಗದಿರಬೇಕು. ನಾಶಿಕದಿ ಹೊಳೆಯುತ್ತಿರುವ ಮೂಗುತಿಯ ಮುಖಕ್ಕೆ ಕಾಂತಿ, ನಾಶಿಕದಿ ಹೊಳೆಯುತ್ತಿರುವ ಮೂಗುತಿಯ ಮುಖಕ್ಕೆ ಕಾಂತಿ, ಮುತ್ತೈದಿ ನಿಜ ದಿಗರತಿ ಗುಣವಂತಿಯಾಗಿ ಬಾಳಿ. ಮಾವನ ಮಲ್ಲಿಗೆಯಾಗು, ಅತ್ತೆಗೆ ತೊತ್ತಾಗು, ತವರಿನ ಹೆಸರು ಅನುದಿನದಿ ಬೆಳಗುವ ಸಿರಿಯಾಗು. ಮಾವನ ಮನೆಯ ಮಲ್ಲಿಯಾಗು, ಅತ್ತೆಗೆ ತೊತ್ತಾಗು, ತವರಿನ ಹೆಸರು ಅನುದಿನದಿ ಬೆಳಗುವ ಸಿರಿಯಾಗು. ನೀ ದಾನದ ನಿಧಿಯಾಗು ಮತ್ತು ಬಡವರ ತಾಯಾಗು, ನೀ ದಾನದ ನಿಧಿಯಾಗು ಮತ್ತು ಬಡವರ ತಾಯಾಗು, ಅನುದಿನ ಬೆಳಗಲಮ್ಮ ಗುಣವಂತಿಯಾಗಿ ಬಾಳಿ. ಆಸೆ ವಿಷಯವೆಂಬ ವಾಸನೆ ಅಳಿದು ಲೇಸಾಗಿ ಬಾಳಮ್ಮ. ನಿತ್ಯ ಬೆಳಗಿನಲ್ಲಿ ರೇವೂರ ಕವಿಗಳ ಕವಿತೆಯ ಹೇಳಮ್ಮ. ಆಸೆ ವಿಷಯವೆಂಬ ವಾಸನೆ ಅಳಿದು ಲೇಸಾಗಿ ಬಾಳಮ್ಮ. ನಿತ್ಯ ಬೆಳಗಿನಲ್ಲಿ ರೇವೂರ ಕವಿಗಳ ಕವಿತೆಯ ಹೇಳಮ್ಮ. ಹೆಚ್ಚೇನು ಹೇಳಬೇಕು, ಹೆಚ್ಚೇನು ಹೇಳಬೇಕು, ಬಸವಲಿಂಗನ ನೆನಿಬೇಕು, ನಿನ್ನ ಬಾಳಿಗವರ ಬೆಳಕು. ಗುಣವಂತಿಯ ಬಾಳಿ. ಗಂಡನು ಕುಂಟನು ಕುರುಡನೇ ಇರಲಿ, ಅವನೇ ದೇವರಮ್ಮ. ಬೇಸರ ಮಾಡದೆ ಪ್ರೀತಿ ಸೇವೆಯಲ್ಲಿ ಮನವನ್ನು ಇರಿಸಮ್ಮ. ಗಂಡನು ಕುಂಟನು ಕುರುಡನೇ ಇರಲಿ, ಅವನೇ ದೇವರಮ್ಮ. ಬೇಸರ ಮಾಡದೆ ಪ್ರೀತಿ ಸೇವೆಯಲ್ಲಿ ಮನವನ್ನು ಇರಿಸಮ್ಮ. ನೀ ಪ್ರೀತಿಯ ಕಣ್ಣಾಗು, ನೀ ಪತಿಗೆ ಪ್ರೀತಿಯಾಗು. ನೀ ಪ್ರೀತಿಯ ಕಣ್ಣಾಗು, ನೀ ಪತಿಗೆ ಪ್ರೀತಿಯಾಗು, ಸದ್ಧರ್ಮಕ್ಕೆ ನೆಲೆಯಾಗು, ಗುಣವಂತಿಯಾಗಿ ಬಾಳಿ. ದುಷ್ಟರ ಸಂಗತಿ ಫಲವೇನುಂಟು, ದೂರುರಬೇಕಮ್ಮ. ದುರ್ಗುಣ ಅಳಿದು ಗುರು ಹಿರಿಯರಿಗೆ ವಂದಿಸಿ ನಡೆಯಮ್ಮ. ದುಷ್ಟರ ಸಂಗತಿ ಫಲವೇನುಂಟು, ದೂರಿರಬೇಕಮ್ಮ. ದುರ್ಗುಣ ಅಳಿದು ಗುರು ಹಿರಿಯರಿಗೆ ವಂದಿಸಿ ನಡೆಯಮ್ಮ. ನೀ ದಾನದ ನಿಧಿಯಾಗು ಮತ್ತು ಬಡವರ ತಾಯಾಗು. ನೀ ದಾನದ ನಿಧಿಯಾಗು ಮತ್ತು ಬಡವರ ತಾಯಾಗು, ನೀ ಅನ್ನಪೂರ್ಣಿಯಾಗು, ಗುಣವಂತಿಯಾಗಿ ಬಾಳಿ. ಪತಿಯ ಪಾವನ, ಪತಿಯ ಸಂಪತ್ತು, ಪತಿಯ ದೇವರಮ್ಮ. ಪತಿಯ ಪದೋದಕ ಅಮೃತ ಎಂದು ಭಕ್ತಿಲೆ ಕುಡಿಯಮ್ಮ.
ಪತಿಯ ಪಾವನ ಪತಿಯ ಸಂಪತ್ತು ಪತಿಯ ದೇವರಮ್ಮ. ಪತಿಯ ಪದೋದಕ ಅಮೃತವೆಂದು ಭಕ್ತಿಲೆ ಕುಡಿಯಮ್ಮ. ನೀ ಗುರುವಿನ ಮರಿಬೇಡ, ಪೂಜೆಯ ಬಿಡಬೇಡ. ನೀ ಗುರುವಿನ ಮರಿಬೇಡ, ಲಿಂಗ ಪೂಜೆಯ ಬಿಡಬೇಡ, ನಿನ್ನ ಧರ್ಮವ ಮರಿಬೇಡ. ಗುಣವಂತಿಯಾಗಿ ಬಾಳಿ. ಪಂಚಪತಿವ್ರತೆಯರ ಆಶೀರ್ವಾದ ಅನುದಿನ ನಿನಗಿರಲಿ. ಸತಿ ಸತ್ರಿಯರ ಘನ ಹೆಸರಲಿ ನಿನ್ನ ಹೆಸರಿರಲಿ. ಪಂಚಪತಿವ್ರತೆಯರ ಆಶೀರ್ವಾದ ಅನುದಿನ ನಿನಗಿರಲಿ. ಸತಿ ಸಾವಿತ್ರಿಯರ ಘನ ಹೆಸರಲಿ ನಿನ್ನ ಹೆಸರಿರಲಿ. ತನು ಮನದಿ ಶಾಂತಿ ಪಡೆದು ಸದ್ಗತಿಯ ಹೊಂದಿರಮ್ಮ. ತನು ಮನದಿ ಶಾಂತಿ ಪಡೆದು ಸದ್ಗತಿಯ ಹೊಂದಿರಮ್ಮ, ಸದ್ಗತಿಯ ಹೊಂದಿರಮ್ಮ. ಗುಣವಂತಿಯಾಗಿ ಬಾಳಿ ಸತ್ಕೀರ್ತಿ ಪಡೆಯಿರಮ್ಮ. ಪತಿವ್ರತೆಯರ ಹಾದಿಲೆ ನಡೆದು ಸದ್ಗತಿಯ ಕಾಣಿರಮ್ಮ, ಸದ್ಗತಿಯ ಕಾಣಿರಮ್ಮ, ಸದ್ಗತಿಯ ಕಾಣಿರಮ್ಮ. ಆ ಆ ಪ್ರಸಾದಿ ಅನಿಪುದು ತೃತೀಯ ಸ್ಥಳವು. ಪ್ರಸಾದಿ ಅನಿಪುದು ತೃತೀಯ ಸ್ಥಳವು ಹಸನಾದ ಚಿತ್ತದಿ ಶಿವಾರ್ಪಿತ ಅಶನವಲ್ಲದನ್ನ ಪದಾರ್ಥವ ಸ್ವೀಕರಿಸದಲೇ ಸ್ವೀಕರಿಸದಲೇ ಸ್ವೀಕರಿಸದಲೇ.
ವೈಸನ ದುಃಖಗಳೆಲ್ಲ ಸದಾಶಿವ ಪ್ರಸಾದ ಮೆನುತೇ ಕನಿಷ್ಠೈ ಕಲ್ಮಶಗಳಳಿದಿಪ್ತ ಮಹೇಶನೇ, ಕಲ್ಮಶಗಳಳಿದಿರ್ಪ ಮಹೇಶನೇ ಪ್ರಸಾದಿ ಎನಿಸುವನು, ಪ್ರಸಾದಿ ಎನಿಸುವನು. ಜಯ ಮಂಗಲಂ ಜಯ ನಮಃ ಪಾರ್ವತೇ ಪದೇ ಶಿವ ಹರ ಹರ ಮಹಾದೇವ. ಬಸವಲಿಂಗ ಶಿವಯೋಗಿ ಮಹಾರಾಜ್ ಕಿ.
ಪರಮ ಪವಿತ್ರವಾಗಿರುವಂತ ಏಳುನೂರ ಎಪ್ಪತ್ತು ವರ್ಷ ಬದುಕಿ ಹೋಗಿರ್ತಕ್ಕಂಥ ಅಡಿಯಪ್ಪಜ್ಜನ ಸೇವೆಯನ್ನು ಮನಮುಟ್ಟಿ ಮಾಡ್ತಾ ಇರುವಂತ ಸಂದರ್ಭ. ಯಾವಾಗ ಗುರುಮುಟ್ಟಿ ಗುರು ಆಗ್ಬೇಕಂತಕ್ಕಂಥ ಭಾವನೆಯಿಂದ ಅಷ್ಟಾವರಣದ ಅವಿಭಾಜ್ಯ ಅಂಗವಾಗಿರ್ತಕ್ಕಂಥ ಗುರು ಲಿಂಗ ಜಂಗಮ ಪಾದೋದಕದ ವಿಚಾರವನ್ನು ತಿಳಿ ಹೇಳಿದ್ದೀರಿ ಸದ್ಗುರುನಾಥ. ಹೇ ಸದ್ಗುರುವರ್ಯ, ಇವತ್ತಿನ ದಿವಸ ನನಗ ತಾವು ಪ್ರಸಾದದ ಮಹಿಮೆನ ತಿಳಿಸಬೇಕಂತ ಹೇಳಿ ಅಡಿವೆಪ್ಪಜ್ಜನಲ್ಲಿ ಬಸವಲಿಂಗ ತಾತನವ್ರು ಕೇಳಿದ್ರು. ಕೇಳಿದಾಗ ಅಡಿವೆಪ್ಪಜ್ಜನವರು ಬಹಳ ಖುಷಿಯಿಂದ ಹೇಳ್ತಾರ, ಪ್ರಸಾದ ಅಂತಂದ್ರ ಸಾಮಾನ್ಯ ಅಲ್ಲ. ಯವ್ವ, ನೀವೆಲ್ಲೇ ಹೋಗ್ರಿ, ನಿಮ್ ಮನೆಯಾಗಿದ್ದಾಗ ಹೆಂಗ ಒಂದ್ ತುತ್ತು ಅನ್ನವನ್ನ ಕೆಡಿಸಲಾರ್ದಂಗ ರಾತ್ರಿ ಅನ್ನ ಉಳಿತಂದ್ರ ಬೆಳಗ್ಗೆ ಎದ್ದು ಹೆಂಗ ಒಗ್ಗರಣೆ ಹಾಕೊಂಡು ಊಟ ಮಾಡ್ತಿರಲ್ಲ, ಎಲ್ಲಾದ್ರೂ ಮದುವೆಗೆ ಹೋದ್ರಿ ಅಂತಂದ್ರ, ಶ್ರೀಮಂತಕ್ ಹೋದ್ರಿ ಅಂತಂದ್ರ, ಎಲ್ಲಾದ್ರೂ ಕಾರ್ಯಕ್ರಮಕ್ಕೆ ಹೋದಾಗ ನಮ್ಮದಲ್ಲ ನಮ್ಮ ಅಪ್ಪಂದಲ್ಲ ಬಾ ಅಂತ ತಿಳ್ಕೊಂಡ ತೆಕ್ಕಟ ನಡೆಸ್ಕೊಂಡು ಯಾವ ತುತ್ತು ತಿಂದ ಚೆಲಿ ಬರ್ಬಾಡ್ರಿ. ಯಾಕ? ಅನ್ನದ ಕಿಮ್ಮತ್ತು ಬಹಳ ದೊಡ್ಡದೈತಿ. ಅದ್ರಾಗ ಅದ್ರ ಮಹತ್ವ ನಿಮಗಂಕರ ಮೊದಲು ಗೊತ್ತೈತಿ. ಯಾಕ? ಒಂದ್ ದಿವ್ಸ ಅಲ್ಲ, ಎರಡು ದಿವಸ ಅಲ್ಲ, ಬೆವರು ಸುರ್ಸಿ ಭೂತಾಯಿಯ ಮಡಿಲೊಳಗ ದುಡುದ ಆ ಒಂದು ಅನ್ನ ಸಲುವಾಗಿ ತಿಂಗಳ ಆರು ತಿಂಗಳ ಬೆವರು ಸುರ್ಸಿ ಇಡ್ತೀರಿ. ಆ ಅನ್ನದ ಮಹತ್ವ ನಿಮ್ಗೆ ಗೊತ್ತಿರ್ತೈತಿ. ರೊಕ್ಕಿದ ಮಂದಿ ಗೊತ್ತಿರಂಗಿಲ್ಲ. ಯಾಕಂದ್ರೆ ಅವ್ರಿಗೆ ರೊಕ್ಕನ ಜಗ್ಗ ಇರ್ತೈತಿ, ಮನೆ ತಿನ್ನೋದು ಅಪರೂಪ, ಹೊರಗೆ ಜಗ್ಗ ತಿಂತಿರ್ತಾರ. ಮೊನ್ನೆ ಬೆಳಗಾವ್ ಹೋಗಿದ್ವಿ ನಾವು ಪುರಾಣಕ್ಕೆ. ಬೆಳಗಾವ್ ಪುರಾಣಕ್ಕೆ ಹೋದಾಗ ದೊಡ್ಡ ಶ್ರೀಮಂತರವ್ರು. ಆಶ್ಚರ್ಯ ಏನು ಅಂತಂದ್ರೆ ಅಲ್ಲಿ ಪ್ರಸಾದಕ್ಕೆ ಬಂದ್ರು ಅವ್ರು ಮಠಕ್ಕೆ. ಮಠಕ್ಕೆ ಬಂದಂತ ಸಮಯದೊಳಗ ಉಣಬತ್ತಿಲ್ಲವ, ತಮ್ಗೆ ಎಟ್ಟು ಬೇಕ? ಇರ್ಲಿ ಇರ್ಲಿ ಇರ್ಲಿ.
ನಾಳೆ ಹಿಂಗ ನೋಡಿ, ನಾಳೆ ಬಾಪ್ರಿ ಬರೋದು ನಿಂದ್ರು ಹೋಲ್ದ್ರಿ.
ಸಾಂಬ ಜೈ ನಮ. ಎಲ್ಲರಿಗೂ ಬಾಯಿ ಐತಲ್ಲ, ಇಟ್ಟ ಮಂದಿ ಕುಂತಿರ ಒಂದ್ಸಲ ಜೋರ ಜಯಘೋಷ ಮಾಡ್ರಿ. ನೀವು ಜಯಘೋಷ ಮಾಡಕತ್ರ ಹಾಕಿದ ಪೆಂಡಲ್ ಕೆಳ ಬೀಳ್ಬೇಕ, ಮತ್ತೆ ಬೇಕ ಇದ್ರ ಚಿಂತೆ ಮಾಡಬೇಡ. ಅಷ್ಟು ಜೋರ ಜಯಘೋಷ ಮಾಡಿ ಇಟ್ಟ ಮಂದಿ ಕೂಡ್ರಿ ಒಂದ್ ಸ್ವಲ್ಪ. ಹಾ ಬರ್ಲಿ ಬಾ ಜೋರಾಗಿ. ಹಾ ಏ ಅನಸಪ್ಪ. ಸಾಂಬ ಜೈ ನಮ. ಮತ್ತೆ ಉಂಡಿಲ್ಲ ನೀವು? ಉಂಡ್ರಿಲ್ಲ? ಮೂರ ಮೂರ ಅಲ್ರಿ ಅಲ್ಲೇ. ಇನ್ನು ನಾಲ್ಕು ದಿವಸ, ನಾಲ್ಕೈದು ದಿವಸ ಮುಗಿದ ಮ್ಯಾಗ ನೀವು ಜೋರ ಜಯಘೋಷ ಮಾಡ್ತಂದ್ರು ಕೂಡ ಸಿಗಂಗಿಲ್ಲ. ಇದ್ದಾಗ ಶಿವ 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 ಅನ್ಬೇಕಂತ ವಿಚಾರ ಮಾಡ್ರಿ. ಏಕೋಚಿತ ಒಂದು ಗುಬ್ಬಿ ಮನ್ಯಾಗ ಒಂದು ಗುಬ್ಬಿ ಬೆಳಿಗ್ಗೆ ಏಳಬೇಕಾದ್ರ ಏನಂತ ಹೇಳ್ತೈತೆ ಅಂತಂದ್ರೆ ಶಿವ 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 ಅಂತ ಹೇಳ್ತದ. ನಾವ bed coffee bed coffee bed coffee ಯಾವ್ದು ಕೂಡ ಮೊದಲ ಕೈ ಹೆಚ್ಚಾಗಬೇಕು ಈಗಿನ ಮಂದಿ. ಆದ್ರೆ ಶಿವ ಅನ್ನಂಗಿಲ್ಲ. ಈಗ ಅಂದ್ರೆ ಮುಂದೆ ಮತ್ತೆ ಮತ್ತೊಂದು ವರ್ಷ ಹೋಗುತ್ತೆ, ಯಾವಾಗ ಅಂತೀರ ಗೊತ್ತಿಲ್ಲ. ಸಾಂಬ ಜೈ ನಮ. ಯಾರು ಕೇಳ್ತೇನೆ ನಿಮಗೆ? ಇಲ್ಲ, ನೀವು ಹಡದವ್ರು ಕೇಳೈತಿ, ಅವ್ರ ಈಗ ನಿಮ್ಗೆ ಕೇಳಿಲ್ಲ. ಯಾವಾಗ ಗವಾಳ ಕೇಳ ಜೋರಾಗಿ ಅಂದ್ರೆ ಇನ್ನೊಮ್ಮೆ. ಹ್ಮ್ ಬರ್ಲಿ ಹೋಲೆ. ಸಾಂಬ ಜೈ ನಮ. ತಬಲಾ ಭಾಷೆ ಕೇಳತ್ತಲ್ಲವ ನಿಮ್ಗೆ? ನೀವು ಜಯಘೋಷ ಅವ್ರು ಕೇಳಂತ ಜೋರ ಜಯಘೋಷ ಮಾಡ್ತೀರಿ ಇನ್ನೊಂದ್ಸಲ. ಸಾಂಬ ಜೈ ನಮ. ಬಾಯಿದ್ದು ಸುಮ್ಮನೆ ಕುಂತ ಮಹಾರಾಜಿಕಿ, ಹಿಂದೆ ಕುಂತ ನಿಧಿ ಹೊಡ್ಯಾಕತ್ತವ್ರ ಮಹಾರಾಜಿಕಿ, ನಡಕ್ ಕುಂತ ಗದ್ಲ ಮಾಡಾಕತ್ತವ್ರ ಮಹಾರಾಜಿಕಿ, ಎಲ್ಲದಕ್ಕೂ ಜೈ. ಪ್ರಸಾದದ ಮಹತ್ವ ಬಹಳ ದೊಡ್ಡದ ತಾಯಿ. ಅನ್ನವನ್ನ ಎಂದೂ ಕೂಡ ಕೆಡಿಸಬಾರ್ದಂತೆ. ಅದಕ್ಕ ವಿಚಾರ ಮಾಡ್ರಿ. ನಿಮ್ಮ ಮನೆ ಮುಂದೆ ಯಾರಾದ್ರೂ ನೀವು ಊಟ ಮಾಡುವಂತ ಸಮಯದೊಳಗ ಬಿಸಿ ಬಿಸಿ ರೊಟ್ಟಿ ಬಿಸಿ ಬಿಸಿ ಪಲ್ಯ ಹಿಂಗ ನೀವ ಅಡಿಗೆ ಮಾಡಿರಿ. ಅಡಿಗೆ ಮಾಡಿರ್ತಕ್ಕಂಥ ಸಮಯದೊಳಗ ಬಿಸಿ ರೊಟ್ಟಿ ಬಿಸಿ ಪಲ್ಯ ಹಿಂಗ ತಗೊಂಡು ಉಣ್ಣುವಂತ ಸಮಯದೊಳಗ ನಿಮಗ್ ಬೇಕಾದವರು, ಪರಿಚಯ ಇದ್ದವ್ರು, ಪರಿಚಯ ಇರ್ಲಾರ್ದವ್ರು ಯಾರಾದ್ರೂ ಎದುರಿ ಬಂದ್ರು ಅಂತಂದ್ರೆ ಏನಂತೀರಿ ನೀವು? ಏನಂತೀರಿ? ಅವ್ರೇನು ಊಟಕ್ಕೆ ಕರೀತೀರ, ಸುಮ್ಮನೆ ಉಣ್ತೀರಿ? ಕರಿತಿರಲ್ಲ, ಏನಂತ ಕರಿತೀರಿ? ಊಟ ಮಾಡಕ್ ಬರ್ರಿ ಅಂತಿರಲ್ಲ. ವಿಚಾರ ಮಾಡ್ರಿ. ನೀವು ಅಕಸ್ಮಾತ್ ಆಗಿ ನೀವು ಮಾಡಿದ ಬಿಸಿ ರೊಟ್ಟಿ ಬಿಸಿ ಪಲ್ಯ ಊಟ ಮಾಡುವಂತ ಸಮಯದೊಳಗ ಯಾರಾದ್ರೂ ಬಂದ್ರು ಅಂತಂದ್ರೆ ಊಟ ಮಾಡಂ ಬರ್ರಿ ಅಂತಿರಲ್ಲ. ಅಕಸ್ಮಾತ್ ನೀವು ಕರ್ದ್ರಿ ಅಂತ ತಿಳ್ಕೊಂಡು ಅವ್ರು ಬಂದ ಬಿಟ್ಟು ತಡಿ ಅಂತ ತಿಳ್ಕೊಂಡು ಊಟಕ್ಕೆ ಬಂದ ಬಿಟ್ರ ಅಂದ್ರ ಅಯ್ಯೋ ಇದ್ರ ದುರ್ಗವನು ಅಂಗುಲಿ ಕರೆದು ಕೂಡ ಬಂದ ಬಿಡ್ತೀವ ಯವ್ವ ಅಂತೇಳಿ ಶರ ಮುಚ್ಚ ಊಟ ಮಾಡ್ರಿ ಯಾರು ಇಲ್ಲಲ್ಲ. ಯಾಕ? ಒಂದು ತುತ್ತು ಅನ್ನ ನಿಮ್ಮ ಮನೆಗೆ ಕರ್ಕೊಂಡು ಬರ್ತಾರ.
ಒಂದು ತುತ್ತು ಅನ್ನ ಕರ್ಕೊಂಡು ಬರ್ತಾಳೆ. ಅನ್ನವನ್ನ ಎಂದೂ ಕೆಡ್ಸಕ್ ಹೋಗ್ಬೇಡ್ರಿ. ಅದ್ರಾಗ್ಯವ ಮನ್ಯಾಗ ಹೊತ್ತಿದ ರೊಟ್ಟಿ ಐತಂತಂದ್ರ, ಹೊತ್ತಿದ ಅನ್ನ ಐತಂತಂದ್ರ, ಹೊತ್ತಿದ ನುಚ್ಚು ಸಂಕಟೆ ಐತಂತಂದ್ರ ಮೊದಲು ಊಟ ಮಾಡ್ರಿ, ಮೊದಲು ಊಟ ಮಾಡ್ರಿ. ಎಷ್ಟೇ ಶ್ರೀಮಂತರಿ ನೀವು, ನಿಮ್ ಮನೆಯೊಳಗ ಪಂಚಮೃಷ್ಟಾನ್ನ ಊಟ ಮಾಡ್ತೀವಿ ಅಂದ್ರು ಕೂಡ, ನಾವು ದಿನ ಬೆಂಗಳೂರು ಹೋಗಿ ಉಂಡು ಬರ್ತೀವಪ್ಪ ಅಂತಂದ್ರು ಕೂಡ, ಮುಂಬೈಗೆ ಹೋಗಿ ನಾಷ್ಟ ಮಾಡಿ ಬರ್ತೀವಿ ಅಂದ್ರು ಕೂಡ, ದಿಲ್ಲಿಗೆ ಹೋಗಿ ರಾತ್ರಿ ನಾವು ಡಿನ್ನರ್ ಮುಗಿಸ್ಕೊಂಡ್ ಬರ್ತೀವಿ ಅಂದ್ರು ಕೂಡ, ಮನ್ಯಾಗ ಹೊತ್ತಿದ್ದೈತಿ ಅಂದ್ರೆ ಮೊದಲು ಊಟ ಮಾಡ್ರಿ. ಯಾಕ ಹೊತ್ತಿದ ಅನ್ನ ಹೊತ್ತಿದ ರೊಟ್ಟಿ ಊಟ ಮಾಡಿದ್ರಂತಂದ್ರ ಅದ ಅಂತದಂತ, ಏ ತಮ್ಮ ಏ ತಂಗಿ, ನನ್ನ ನೀವು ಸ್ವೀಕಾರ ಮಾಡಿದ್ರಂತಂದ್ರ, ನನ್ನ ನೀವು ಊಟ ಮಾಡಿದ್ರಂತಂದ್ರ ಹೊತ್ತು ಬಂದ ನಿಮ್ಮನ್ನ ಕಾಯ್ತೇನಂತಂತ ಹೊತ್ತಿದ ರೊಟ್ಟಿ ಹೊತ್ತು ಬಂದ ಕಾಯ್ತೇನಂತಕ್ಕಂತ ಹೊತ್ತು ಹೆಂಗ ಇರುತ್ತಂತ ಹೇಳಕ್ಕಾಗಲ್ಲವ್ವ. ಆಗರ್ಭ ಶ್ರೀಮಂತ ಬೆಳಗ ಹರಿದ್ರೊಳಗಾಗಿ ತಿರುಕನಾಗಬಹುದಾ? ಆಗರ್ಭ ಶ್ರೀಮಂತ ಬೆಳಗ ಹರಿದ್ರೊಳಗಾಗಿ ತಿರುಕನಾಗಬಹುದಾ? ತಿರುಕನಿದ್ದವನು ಬೆಳಗ ಹರಿದ್ರೊಳಗಾಗಿ ಶ್ರೀಮಂತನಾಗಬಹುದಾ? ಹೊತ್ತು ಹೆಂಗ ಇರ್ತಂತ ಹೇಳಕ್ಕಾಗುದಿಲ್ಲ. ನಮ್ಮ ಕೈಯಾಗ ಹೊತ್ತಿಲ್ಲ, ಹೊತ್ತಿನ ಕೈಯೊಳಗ ನಾವು ನೀವೆಲ್ಲ ಅದೀವಿ. ಅವಶ್ಯವಾಗಿ ನೀಡಬೇಕ. ಮನೆಗೆ ಯಾರಾದ್ರೂ ಬಂದಾರಂತಂದ್ರ ಅವಶ್ಯ ನೀಡಾಕ ಬೇಕ, ನೀಡಾಕ ಬೇಕ, ನೀಡಾಕ ಬೇಕ. ಊಟಕ್ಕೆ ಕುಂತಂತ ಸಮಯದೊಳಗೆ ಯಾರಾದ್ರೂ ಬಂದ್ರೆ ಬರ್ರಿ ಅಂತಿರಲ್ಲ, ಅಕಸ್ಮಾತ್ ಅವ್ರು ಉಂಟು ಬಂದ್ರಂದ್ರೆ ಏನಂತಾರಿವ? ಏನಂತಾರ್ರಿ? ಇನ್ನ ಊಟ ಮಾಡೀನ್ರಿ, ನಿಮ್ ಮನೆ ಮುಂದೆ ಬಂದೀನಿ, ನಾನು ಊಟಕ್ಕೆ ಕರೆದಿರಿ, ಅಥವಾ ನಮ್ಮ ಮನೆ ನೀವು ಬಂದಿರಿ, ನಾ ಊಟಕ್ಕೆ ಕರೆದ ನೀವೇನಂತೀರಿ? ಬಹಳ ಮಂದಿ ಅಲ್ಲಿ ಅಂತೀರಿ, ಹೌದಲ್ಲ? ಅದಕ್ಕೆ ನಮ್ಮ ಮುಂದೆ ಹೋಗಿ ಇನ್ನೊಂದು ಮಾತಂತೀರಿ, ಏನಂತ? ಏನ್ರಿ ಏನಂತೀರಿ? ಸಾಗಲಿ ಅಂತೀರಿ. ಅದಕ್ಕಿಂತ ಮಿಗಿಲಾಗಿ ಮುಂದೆ ಹೋಗಿ ಇನ್ನೊಂದು ಮಾತಂತೀರಿ, ಏನಂತ? ತುತ್ತಿಗೆ ಎಷ್ಟ ಮಂದಿ ಆಗ್ಲಿ ಅಂತೀರಲ್ಲ, ಎಟ್ರಿ? ಒಂದ್ ತುತ್ತಿಗೆ ಹತ್ತು ಮಂದಿ ಆಗ್ಲಿ ಅಂತೀರ ಅಂದ್ರೆ ನೆನಪಿರ್ಲಿ, ಒಂದು ತುತ್ತು ಅನ್ನದೊಳಗ ಹತ್ತು ಮಂದಿ ಋಣ ಅದ, ಹತ್ತು ಮಂದಿ ಋಣ. ಅವಶ್ಯವಾಗಿ ಎಲ್ಲಿ ಅನ್ನ ಕೆಡ್ಸಕ್ ಹೋಗ್ಬಿಡ್ರಿ. ಬೇಕಾಗಿತ್ತ ಇನ್ನೂ ಎರಡು ತುತ್ತ ಕಡಿಮೆನ ಊಟ ಮಾಡ್ರಿ ವಿನ ಚೆಲ್ಲುವಂಗ ಉಣ್ಣಕ್ ಹೋಗ್ಬಿಡ್ರಿ. ಚೆಲ್ಲುವಂಗ ನಿಮ್ ಮನ್ಯಾಗಾರ ಇರ್ಲಿ, ಮದುವೆಗಾರ ಹೋಗಿರ್ರಿ, ಎಲ್ಲೇ ಹೋಗಿರ್ರಿ, ಒಂದ್ ತುತ್ತು ಅನ್ನ ಉಣ್ಣಕತ್ತಂದ್ರೆ ಕೆಡ್ಸಕ್ ಹೋಗ್ಬಿಡ್ರಿ, ಕೆಡ್ಸಕ್ ಹೋಗ್ಬಿಡ್ರಿ. ಆದ್ರೆ ಇವತ್ತಿನ ಮಂದಿ ಅಂತ ನುಗ್ಗು ಕೆಡಿಸ್ತಾರೆ, ಅದು ಹೇಳಕ್ ಹೋಗಲ್ಲೇನ ಅಲ್ಲ. ಇಲ್ಲ ಅಂತಾರೆ ಯಾರು ಇಲ್ರಿ. ಯಾಕೆ ಇನ್ನೂ ನಾಲ್ಕು ದಿವಸ ನಿಮ್ಮೂರ ಬಳೆ ಮಾಡ್ಬೇಕನಾ ನಮ್ ಕೈಲಿ ಸುದ್ದಿ. ನಾವು ಬಂದಾರ ಅವ್ರು ಹಳ್ಳಹಳ್ಳಿ ಮಠಕ್ಕೆ, ಹಳ್ಳಿಕಟ್ಟಿಗೆ ಮೊನ್ನೆ ಹೋದಾಗ ಇಲ್ಲಿ ಬರೋಕಿನ ಮುಂಚೆಕ ನಮ್ಗೆ ಗೊತ್ತಿದ್ದಿಲ್ಲ ಪತ್ತಿದಿಲ್ಲ. ಆ ಯಮ್ಮ ನೀಡಿಸ್ಕೊಂಡಿದ್ದ ಭಾಳ ಆಗಿತ್ತು, ಸ್ವಲ್ಪ ಉಂಡ್ಲು ಚೆಲ್ಲು ಮುಂದಾಗ ಬಾಯಿ ಬಂದು ಹೇಳ್ಬಿಟ್ಟ, ಅಲ್ವಾ ಇದು ಮಠ, ಇದು ಮನಿ ಅಲ್ಲ, ಮನೆ ಹಿಂಗೆ ಕೆಡಿಸ್ಲಿ ಅಂತ ಕೇಳಿ ನಾನು. ಏ ಶಾಸ್ತ್ರಿ, ನಮ್ಮನ್ನ ಯಾರಂತ ತಿಳ್ಕೊಂಡೆ, ನೀ ಯಾರು ನನಗೇನಾಗಬೇಕಾಯ್ತು ಬೇ, ಇದು ಮಠದ ಪ್ರಸಾದ ಐತೆ, ಪ್ರಸಾದವನ್ನು ಎಂದ ಕೆಡಿಸ್ಬಾರ್ದು, ನಿನ್ನ ಮನೆಗೆ ಹೋಗಿ ಕೆಡಿಸ್ಕೋಬೇಕಂದ್ರ ಮಠದಾಗ ಕೆಡಿಸ್ಬಾರ್ದು ಅಂದಾಗ ಅವಾಗ ಅವ್ರ ಯಜಮಾನ ಬಂದ, ಅವ್ರ ಅಜ್ಜರ್ ಕೊಡು ಮತ್ತೆ ಹಿಂಗ್ರಿ ಹಿಂಗೆ ಅನ್ಕೊಳ್ಳಿ, ನಮ್ಗೇನ್ ಗೊತ್ತಿರಿ ಬುದ್ಧಿ, ಅವ್ರು ಎಷ್ಟು ಶ್ರೀಮಂತರ ಯಾಕಾರ ಹೊಲ್ರಕ್ಕ ಮಠದೊಳಗೆ ಅನ್ನ ಕೆಡಿಸ್ಬಾರ್ದು, ಯಾಕಂದ್ರೆ ನಮ್ಮ ಮನ್ಯಾಗ ನಾವ್ ಎಂದೂ ಕೂಡ ಅನ್ನ ಕೆಡ್ಸಂಗಿಲ್ಲ. ಹೌದಾ? ನಮ್ಮ ಮನ್ಯಾಗ ಅನ್ನ ಇತ್ತಂದ್ರೆ ರಾತ್ರಿದ ಬೆಳಗ್ಗೆ ಒಗ್ಗರಣೆ ಹಾಕೊಂಡು ಊಟ ಮಾಡ್ತೀವಿ. ಇಲ್ಲಿ ಕೆಡಿಸ್ತೀವಿ ಅಂದ್ರೆ ಅನ್ನದ ಮೇಲೆ ಸೊಕ್ಕ ತೋರಿಸ್ದಂಗ ಆಗುತ್ತೆ, ಅನ್ನದ ಮೇಲೆ ಗರ್ವ ತೋರಿಸ್ದಂಗ ಆಗುತ್ತೆ, ಅನ್ನದ ಮೇಲೆ ಸೊಕ್ಕ ತೋರಿಸ್ಬಾರ್ದು. ಯಾಕ ತಾಯಿ, ಅನ್ನವನ್ನು ಇವತ್ತು ನಾವು ಸೊಕ್ಕ ತೋರಿಸುವ ಮುಂದೊಂದ್ ದಿವಸ ಅದ ಅನ್ನ ಸಿಗಲಾರ್ದಂಗ ಮಂದಿ ಮನೆ ಮುಂದೆ ಹೋಗಿ ಬೇಡ್ಬೇಕಾಗತ್ತ.
ಒಂದು ಆಶ್ಚರ್ಯ, ಭಗವಂತ ನಿಮ್ಗೆ ಹೆಂಗ ಕೊಟ್ಟಾನ, ಹಿಂಗ ಖುಷಿ ಪಡ್ರಿ. ನಿಮ್ಗೆ ಹೆಂಗ್ ಕೊಟ್ಟಾನ, ಹಿಂಗ ಬೇಡುವಂಗ್ ಕೊಟ್ಟಿಲ್ಲ, ನೀಡುವಂಗ್ ಕೊಟ್ಟಾನ. ನೀಡುವಂಗ್ ಕೊಟ್ಟಾನ ಅಂತಂದ್ರೆ ನೀಡುವಂತ ಭಾವನೆ ಇರ್ಬೇಕು, ನಾ ಕೆಡಿಸುವಂತ ಭಾವನೆ ಬರಬಾರ್ದು ಅಂತಾರಲ್ಲ. ಪ್ರಸಾದದ ಮಹಿಮೆ ಬಹಳ ದೊಡ್ಡದದ, ಬಹಳ ದೊಡ್ಡದದ. ಒಂದು ತುತ್ತು ಅನ್ನದ ಮಹತ್ವ ಹೆಂಗ ಮಾತಾಡಿದ ಆತನ ಜಗ್ಗಟ್ಟಲ್ಲ ತಾಯಿ, ಒಂದು ಅಗಳನ್ನ ಹೇಗೆ ಅಂತಂದ್ರೆ ಹೇಳ್ತಾರೆ ಅಡವೆಪ್ಪಜ್ಜನವರು ಬಸವಣ್ಣ ತಾತನವ್ರಿಗೆ ತಮ್ಮ ಪ್ರಸಾದ ಮಹಿಮೆ ಎಷ್ಟು ಕಿಮ್ಮತ್ತೈತೆ ಅಂತಂದ್ರ, ಬಹಳ ಸಣ್ಣ ವಯಸ್ಸಿನೊಳಗ ಬಹಳ ಸಣ್ಣ ವಯಸ್ಸಿನೊಳಗ ಬಹಳ ದೊಡ್ಡ ಹೆಸರು ಗಳಿಸಿರ್ತಕ್ಕಂಥ ಉಳವಿ ಚನ್ನ ಬಸವಣ್ಣ ಒಂದು ಅಗಳ ಅನ್ನದಿಂದ ಹುಟ್ಟಿ ಬಂದ. ಹೇಗೆ ಅಂತಂದ್ರ ಬಸವಣ್ಣನಿಗೆ ಮಕ್ಕಳಾಗಿದ್ದಿಲ್ಲ. ಮಕ್ಕಳಾಗಿಲ್ಲ ಅಂತಂದ್ರ ಎಂದೂ ಕೂಡ ಕಕ್ಕೈನೂರು ಪ್ರಸಾದವನ್ನು ಒಂದು ಅಗಳ ಕೆಳಗೆ ಚೆಲ್ತಿದ್ದಿಲ್ಲಂತೆ. ನೆನಪಿರ್ಲಿ, ದಾಸಿಮಯ್ಯನವರು ಊಟಕ್ಕೆ ಕುಂದಿರ್ಬೇಕಾದ್ರೆ ಮೊದಲು ನೀರ್ ತುಂಬಿಡಂತಿದ್ರಂತ. ನೀರ್ ತುಂಬಿಡ ಜೊತೆಗೆ ಒಂದು ಚೂಜಿ ಇಡ ಅಂತಿದ್ದಂತ. ಮನ್ಯಾಗ ಗಂಡ ಆಗಿರ್ಲಿ ಯಾರೇ ಆಗಿರ್ಲಿ ಯಾರಿಗಾದ್ರೂ ಊಟಕ್ಕೆ ಕೊಡುವಂತ ಸಮಯದೊಳಗೆ ಊಟಕ್ಕೆ ನೀಡಕ್ಕೆ ಮುಂಚೆ ಕೊಂಚೂರು ನೀರ್ ತುಂಬಿಡ್ರಿ. ಯಾಕಂತಂದ್ರ ಆ ನೀರ್ ಇಟ್ಟಾಗ ಒಂದು ಚೂಜಿ ಇಟ್ಟಿರ್ಲಿಕ್ಕೆ ನಲವತ್ತು ವರ್ಷ ಹಿಂಗ ನಡುತ್ತಂತ ಬದುಕು. ನಲವತ್ತು ವರ್ಷ ಊಟಕ್ಕೆ ನೀರಿಡುವಂತಿಲ್ಲ, ನೀರ್ ಇಟ್ಟಾಕ್ಷಣ ಒಂದು ಚೂಜಿ ಇಡ್ತಿಲ್ಲಂತ ದುಗ್ಗಳೆ. ಇಟ್ಟಾಗ ನಲವತ್ತು ವರ್ಷ ಆದ ಮ್ಯಾಗ ದುಗ್ಗಳೆ ದಾಸಿಮಯ್ಯನ ಕೈ ಇಲ್ಲಂತ. ಏನಂತ ಅಲ್ರಿ, ನಲವತ್ತು ವರ್ಷ ಆದ್ಮ ನಿಮ್ಮನ್ನ ಕೈ ಹಿಡದ, ನಲವತ್ತು ವರ್ಷ ಆದ್ರೂ ಕೂಡ ನಾವು ಒಟ್ಟ ಕೇಳಿದ್ದಿಲ್ಲ. ಇವತ್ತಿಗೂ ಕೂಡ ನೀರು ತುಂಬಿದ ಮೇಲೆ ಆ ಚರಿಗೆ ಮ್ಯಾಗ ಒಂದು ಚೂಜಿ ಇಡ ಅಂತಿರಲ್ಲ ಯಾಕ್ರಿ ಅಂತ ಕೇಳಿದಾಗ ದಾಸಿಮಯ್ಯ ಮುತ್ತಿನಂತ ಮಾತು ಹೇಳ್ತಾನೆ. ಏನು ಅಂತಂದ್ರ, ಯಾಕೆ ನಿನಗೆ ಚೂಜಿ ಇಡ ಅಂತ ಹೇಳಿದ್ದೆ ಅಂತಂದ್ರ, ಊಟಕ್ಕೆ ನೀಡುವಂತ ಸಮಯದೊಳಗೆ ಒಂದು ತುತ್ತು ಒಂದು ಅಗಳನ್ನ ಕೆಳಗ್ ಬಿತ್ತಂದ್ರ ಆ ಚೂಜಿಲಿ ಅನ್ನ ತಗೊಂಡು ನೀರಾಗಿದೆ ಸ್ವೀಕಾರ ಮಾಡ್ಬೇಕಂತ ತಿಳ್ಕೊಂಡು ಚೂಜಿ ಇಡ ಅಂದಿದ್ದೆ ಅನ್ನಂತ. ನಲವತ್ತು ವರ್ಷ ಆದ್ರೂ ಕೂಡ ಹಂಗ ಮಾಡ್ಲಂತಂದ್ರ ಒಂದು ಅಗಳ ಅನ್ನ ನೀ ಚೆಲ್ಲಿಲ್ಲ, ಆ ಸೂಜಿ ಉಪಯೋಗ ಇಲ್ಲ ಅನ್ನಂತ. ನಾವ ಕಾರಣ ಒಂದೇ ಒಂದು ಅಗಳ, ಮಕ್ಕಳಾಗಿದ್ದಿಲ್ಲ. ಕಕ್ಕೈನವ್ರು ಎಂದು ಕೂಡ ಪ್ರಸಾದವನ್ನ ಬಿಟ್ಟವರಲ್ಲ. ಹೀಗಿರ್ಬೇಕಾದ್ರ ಒಂದು ದಿವಸ ಅಕಲ್ಪಿಕವಾಗಿ ಕಕ್ಕೈನವರ ಪ್ರಸಾದ ಬಟ್ಟಲಿಂದ ಒಂದು ಅಗಳ ಅನ್ನ ಕೆಳಗ್ ಬಿದ್ದಿತ್ತ. ಅದನ್ನ ಬಸವಣ್ಣ ತನ್ನ ದಿವ್ಯ ದೃಷ್ಟಿಯಿಂದ ನೋಡಿದ. ನಂದು ಎಂತ ಜನ್ಮ ಪಾವನದ, ನನ್ನಂತ ಪಾವನ ಮೂರ್ತಿನೇ ಯಾರು ಇಲ್ಲ, ಕಕ್ಕೈನವರು ಮಿಕ್ಕ ಪ್ರಸಾದ ಸಿಕ್ಕೈತಂದ್ರೆ ಬಿಡಬಾರ್ದು ಅಂತ ತಿಳ್ಕೊಂಡ. ಆ ಒಂದು ಅಗಳ ಅನ್ನನ ಜಗಲಿ ಮ್ಯಾಗಿಟ್ಟ ಹೋಗಿ ಸ್ನಾನ ಮಾಡ್ಕೊಂಡ್ ಬಂದ ಮಡಿಗೆ ಕೊಡ್ಬೇಕ, ಮಡದಿಗೆ ತಗೊಂತ ಹೇಳ್ಬೇಕು ಅನ್ನೋದ್ರೊಳಗಾಗಿ ಬಸವಣ್ಣನ ಅಕ್ಕ ನಾಗಮ್ಮ ಸ್ನಾನ ಮಾಡ್ಕೊಂಡು ಪೂಜೆ ಕೊಂಟಿದ್ಲ. ಜಗಲಿ ಮ್ಯಾಗ ಒಂದ್ ಅಗಳ ಅನ್ನ ಇತ್ತ, ಅನ್ನ ಸ್ವೀಕಾರ ಮಾಡಿಬಿಟ್ಲ. ಆ ಒಂದು ಅಗಳ ಅನ್ನ ಸ್ವೀಕಾರ ಮಾಡಿಲ್ಲ. ಬಸವಣ್ಣ ಬಂದು ಕೇಳಿದ, ಅನ್ನ ಎಲ್ಲಿ ಹೋತಂತ ಹೇಳಿ ತಮ್ಮ ಪ್ರಸಾದ ಅಂತ ತಿಳ್ಕೊಂಡು ಸ್ವೀಕಾರ ಮಾಡಿಬಿಟ್ಟೆ. ಬಸವಣ್ಣನಿಗೆ ಬಹಳ ನೋವಾತ, ಅಕ್ಕ ಹಿಂಗಿತ್ತದು ಅಂತಂದಾಗ, ಆಗ್ಲಿ ಯಾಕ ಶಿವನ ಆಗೋ ನಾಗಮ್ಮ. ಬಿಜ್ಜಳ ಮಹಾರಾಜನ ಆಸ್ಥಾನದೊಳಗ ಮಂತ್ರಿಯಾಗಿರ್ತಕ್ಕಂಥ ಬಸವಣ್ಣ ಎಲ್ಲವನ್ನೂ ಕೂಡ ನ್ಯಾಯ ಹೇಳ್ತಿದ್ದ. ಕೊಂಡಿ ಮಂಚನ ಕಾಯ್ತಿದ್ದ, ಇವ್ರು ಹೆಂಗಾರ ಮಾಡಿ ಏನಾರ ಮಾಡಿ ನೋಡಿ ನಿಂದನೆ ಮಾಡ್ಬೇಕಂತ ಹೇಳಿ ಬಿಜ್ಜಳ ಮಹಾರಾಜನ ಆಸ್ಥಾನಕ್ಕೆ ಹೋಗಿ ಹೇಳ್ತಾನ ಕೊಂಡಿ ಮಂಚನ, ಏ ಮಹಾರಾಜ, ನಿನ್ನ ಅರಮನೆಯೊಳಗ ಮಂತ್ರಿ ಆಗಿರ್ತಕ್ಕಂಥ ಬಸವಣ್ಣ ಇಟ್ಕೊಂಡಿದ್ದಿ, ಅವ ಎಲ್ಲದಕ್ಕೂ ಕೂಡ ನಿರ್ಧಾರ ಮಾಡ್ತಂತಿದಿ, ಯಾರಿಗೆ ಏನ್ ಹೇಳಿ ಏನ್ ಉಪಯೋಗ ಅದ, ಅವ್ರ ಅಕ್ಕನ ಮದುವೆ ಆಲದ ಗರ್ಭವತಿ ಆಗ್ಯಾಳ ಅಂತ ಹೇಳ್ಬಿಟ್ಟ. ಬಿಜ್ಜಳ ಮಹಾರಾಜ ಕರ್ಸಿದ. ಕರೆಸಿದಾಗ ಕೇಳ್ತಾನ, ತಿಂಗವ ಮತ್ ನಿನ್ನ ಮ್ಯಾಗ ಹಿಂಗ ಅಪವಾದ ಬಂದೈತಿ, ಹೆಂಗ ಹೆಂಗಂತ ಕೇಳಿದಾಗ ತುಂಬು ಗರ್ಭವತಿ ಆಗಿರ್ತಕ್ಕಂಥ ನಾಗಮ್ಮ ಅಂತಾಳಂತ, ನೀವೇನು ಕೇಳಕತ್ತಿರಲ್ಲ, ಈ ಪ್ರಶ್ನೆನೂ ಕೂಡ ಸರಿನದ ಸತ್ಯನದ, ಆದ್ರೆ ಈ ಪ್ರಶ್ನೆ ಉತ್ತರ ನಾ ಕೊಡಂಗಿಲ್ಲ, ನನ್ನ ಗರ್ಭದೊಳಗಿರ್ತಕ್ಕಂಥ ಶಿಶು ಕೊಡುತ್ತ ಅಂದಂತಕಿ. ವಿಚಾರ ಮಾಡ್ರಿ, ಅಕ್ಕ ನಾಗಮ್ಮ ಬಿಜ್ಜಳ ಮಹಾರಾಜನಿಗೆ ಆಸ್ಥಾನಕ್ಕೆ ಹೋಗಿ ಬಿಜ್ಜಳ ಮಹಾರಾಜನ ಹೇಳ್ತಂತ, ನಾ ಹೇಳಂಗಿಲ್ಲ, ನಿಮ್ ಪ್ರಶ್ನೆ ಉತ್ತರ ಆ ಮಗು ಕೊಡುತ್ತಂದಾಗ ಗರ್ಭದೊಳಗಿರ್ತಕ್ಕಂಥ ಶಿಶು ಚಿನ್ನ ಬಸವಣ್ಣ ಅಂತನಂತ ಕಕ್ಕಯ್ಯನವರ ಮಿಕ್ಕ ಒಂದು ಅಗಳು ಪ್ರಸಾದದಿಂದ ನಾ ಜನ್ಮ ತಾಳ್ತೀನಿ ಕೇಳು ಮಹಾರಾಜ, ಇನ್ನು ಒಂದೇ ತಿಂಗಳ, ಇನ್ನು ಒಂದು ಜನ್ಮ ತಾತನಂದ್ರು ಕೂಡ ಎಲ್ಲರೂ ಕೂಡ ಬಂದ ದಾರಿಯೊಳಗ ನಾ ಬರಂಗಿಲ್ಲ, ನಾ ಬರುವಂತ ದಾರಿನೇ ಬೇರೆದಂತ ತಿಳ್ಕೊಂಡ ಬೆನ್ನಾಗ ಹಾಸಿ ಬರ್ತಾನೆ ಚನ್ನ ಬಸವಣ್ಣ. ಬೆನ್ನಾಗ ಹಾಸಿ ಬರ್ತಾನ, ಬೆನ್ನಾಗ ಹಾಸಿ ಬಂದ ಅವಿರಳ ಜ್ಞಾನಿ ಆಗ್ತಾನ ಚನ್ನ ಬಸವಣ್ಣ, ಶತಸ್ಥಲ ಜ್ಞಾನಿ ಆಗ್ತಾನ. ಒಂದ್ ಅಗಳ ಪ್ರಸಾದ. ಯಾಕ ಇದಕ್ಕ ಏನಂತ ಕರೆದಾರ ಅಂದ್ರ ಅನ್ನಮಯ ಶರೀರ ಅಂತ ಕರೆದಾರ. ಅನ್ನಮಯ ಶರೀರ ಅಂತ ಹೇಳಿ ಅನ್ನ ಕೆಡಿಸಬಾರ್ದು. ಅದಕ್ಕ ಅದೇ ಒಂದು ಅಗಳ ಅನ್ನದಿಂದ ಹುಟ್ಟಿ ಬಂದಿರತಕ್ಕಂಥ ಚನ್ನಬಸವಣ್ಣ ಏನಂತಾನಂದ್ರ, ಉಂಡು ಉಳಿಸದೆ ಕೊಂಡು ಮರಳದೆ ತುಂತುರು ಹನಿ ಹಾರದೆ ಲಿಂಗ ನಿರೀಕ್ಷೆ ತಪ್ಪದೆ ಪ್ರಸಾದವ ಕೊಂಬುವಲ್ಲಿ ಎಚ್ಚರ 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 ಗಟ್ಟ ಎಚ್ಚರ ಅಂತನಾತ. ಪ್ರಸಾದ ಮಾಡೋರು ಹೆಂಗ್ ಉಣ್ಬೇಕು ಅಂತಂದ್ರ ಉಂಡು ಉಳಿಸದೆ, ಅದ ದಾಸೋದಾಗರ ಇರ್ಲಿ, ಮನ್ಯಾಗರ ಇರ್ಲಿ, ಮದುವೆಯಾಗರ ಇರ್ಲಿ, ಎಲ್ಲರ ಹೋರಿ ಒಟ್ಟು ಊಟಕ್ಕೆ ಕುಂತೀರಿ ಅಂತಂದ್ರೆ ಹೆಂಗ್ ಉಣ್ಬೇಕ? ಉಣ್ಣು ನಿಯಮ ಹೇಳ್ತಾನೆ ಚನ್ನಬಸವಣ್ಣ. ಒಂದ್ ಅಗಳ ಅನ್ನದಿಂದ ಹುಟ್ಟಿ ಬಂದಾನ, ಉಂಡು ಉಳಿಸದೆ. ಉಣ್ಣ ಕುಂತೀರಿ ಅಂತಂದ್ರ ತಾಟ್ನೊಳಗ ಅನ್ನ ಬಿಡಬಾರ್ದಂತ, ತಾಟ್ನೊಳಗ ಅನ್ನ ಬಿಡಬಾರ್ದಂತ, ಅದನ್ನ ಪೂರ್ಣ ಸಂಪೂರ್ಣವಾಗಿ ಸ್ವೀಕಾರ ಮಾಡ್ಬೇಕಂತ. ಉಂಡು ಉಳಿಸದೆ ಕೊಂಡು ಮರಳದೆ, ಊಟ ಮಾಡಿದ್ದ ಜಗ್ಗಟ್ಟೆ ಸಿಕ್ಕೈತೆ ಸಿಕ್ಕಿಲ್ವಾ ಅಂತ ತಿಳ್ಕೊಂಡ ಕಣ್ಣು.